Hi friends, welcome to my channel. ಇವತ್ತು ನಾನು ನಿಮಗೆ ಒಂದು ಬ್ಯೂಟಿ ಟಿಪ್ಸನ್ನು ಹೇಳಿಕೊಡುತ್ತೇನೆ. ಅದು ಏನೆಂದರೆ, ಕೆಲವರ ಸ್ಕಿನ್ನು ತುಂಬ ಬೆವರುತ್ತಾ ಇರುತ್ತದೆ. ಅಂಥವರಿಗೆ ಎಷ್ಟು ಮೇಕಪ್ ಮಾಡಿದರೂ ನಿಲ್ಲುವುದೇ ಇಲ್ಲ. ಹಾಗಾಗಿ ಅವರಿಗಾಗಿ ಒಂದು ಬ್ಯೂಟಿ ಟಿಪ್ಸನ್ನು ತಂದಿದ್ದೇನೆ. ಸ್ಕಿನ್ನಲ್ಲಿ ಮೂರು ಥರ ಸ್ಕಿನ್ ಇರುತ್ತದೆ. ಒಂದು ಆಯ್ಲಿ ಸ್ಕಿನ್ನು, ಇನ್ನೊಂದು ಡ್ರೈ ಸ್ಕಿನ್ನು, ಇನ್ನೊಂದು ಸೆನ್ಸಿಟಿವ್ ಸ್ಕಿನ್. ಈ ಮೂರರಲ್ಲಿ ಯಾವುದು ಹೇಗೆ ಹಾಕಬೇಕು ಎಂದು ಗೊತ್ತಾಗೋದಿಲ್ಲ. ಅದಕ್ಕೆ ನಾನಿವತ್ತು ಆಯ್ಲಿ ಸ್ಕಿನ್ನವರಿಗೆ ಯಾವ ಥರ ಪ್ಯಾಕ್ ಹಾಕಬೇಕೆಂದು ಹೇಳಿಕೊಡುತ್ತೇನೆ. ಇಲ್ಲಿ ಈಗ ನಾಲ್ಕು ಐಟಮ್ಸ್ಗಳಿದೆ. ಇದು ಒಂದು ಕಿತ್ತಳೆ ಸಿಪ್ಪೆ, ಇನ್ನೊಂದು ನಿಂಬೆಹಣ್ಣಿನ ಸಿಪ್ಪೆ, ಮತ್ತು ಅರಿಶಿನ, ಇದು ಕಸ್ತೂರಿ ಅರಿಶಿನ ಇದು, ಮತ್ತು ಇದು ರೋಸ್ ವಾಟರ್. ಈ ಎರಡನ್ನು ಈ ನಾಲ್ಕು ಸಾಕು ಆಯ್ಲಿ ಸ್ಕಿನ್ನವರಿಗೆ ಪ್ಯಾಕ್ ಹಾಕಲು. ಈಗ ನಿಂಬೆಹಣ್ಣು ಸಿಪ್ಪೆ, ಆರೆಂಜ್ ಸಿಪ್ಪೆ ಎರಡನ್ನು ಪೇಸ್ಟ್ ಮಾಡಿಕೊಂಡು ಬರುವ. ಈಗ ಇದನ್ನು ಪುಡಿ ಮಾಡಿ ತಂದಾಗಿದೆ. ಇದನ್ನು ಒಣಗಿಸಿ ಸಹ ನೀವು ಸಣ್ಣದಾಗಿ ಪುಡಿ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಬೋದು. ಈಗ ನಾನು ಗ್ರೈಂಡರ್ ಮಿಕ್ಸಿಯಲ್ಲಿ ಹಾಕಿ ತಂದಿದ್ದೇನೆ ಇದನ್ನು. ಇದಕ್ಕೆ ಎರಡು ಚಮಚ ಹಾಕಿಕೊಳ್ಳುವ, ಅರ್ಧ ಚಮಚ, ಒಂದು ಚಮಚ ಹಾಕಿ. ಇದರಲ್ಲಿ ಒಂದು ಚಮಚ ಕಸ್ತೂರಿ ಅರಿಶಿನ ಮತ್ತು ರೋಸ್ ವಾಟರ್. ಇದನ್ನು ಮಿಕ್ಸ್ ಮಾಡಿ ಮುಖವನ್ನು ಚೆನ್ನಾಗಿ ತೊಳೆದುಕೊಳ್ಳಿ. ರೋಸ್ ವಾಟರಿಂದ ಸರಿಯಾಗಿ ಮಿಕ್ಸ್ ಮಾಡಿ. ಎಲ್ಲಾದರೂ ಫಂಕ್ಷನ್ನಿಗೆ ಹೋಗುವಾಗ ಫೇಶಿಯಲ್ ಮಾಡಲಿಕ್ಕಾಗೋದಿಲ್ಲ, ಹಾಗಾಗಿ ಪ್ಯಾಕನ್ನು ಹಾಕ್ಕೊಳ್ಬೋದು. ಅರ್ಜೆಂಟ್ ಇದ್ದರೆ ಪ್ಯಾಕ್ ಹಾಕ್ಕೊಂಡು ಮತ್ತೆ ಮೇಕಪ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ಮುಖ. ಈಗ ಮುಖ ಕ್ಲೀನಾಗಿ ತೊಳೆದ್ರಲ್ವ, ಈಗ ಪ್ಯಾಕ್ ಹಾಕಿ. ಹೀಗೆ ರೋಸ್ ವಾಟರ್ ಹಾಕಿ ಸ್ವಲ್ಪ ತೆಳು ಮಾಡಿಕೊಳ್ಳಿ. ನೋಡಿ, ಹೀಗೆ ಕತ್ತಿಂದ ಮುಖಕ್ಕೆ ಫುಲ್ ಹಾಕಬೇಕು, ಕತ್ತಿಂದ ಬರಬೇಕು, ಕುತ್ತಿಗೆಯಿಂದ ಕೆಳಗೆ. ಯಾಕೆಂದರೆ ಇಲ್ಲದಿದ್ದರೆ ಮೇಕಪ್ ಮಾಡುವಾಗ ಕುತ್ತಿಗೆ ಬೇರೆ ಮುಖ ಬೇರೆ ಕಾಣುತ್ತಾ ಇರ್ತದೆ. ಅದಕ್ಕೆ ಕುತ್ತಿಗೆಯಿಂದ ಹಣೆಯವರೆಗೆ ಹಾಕಿ, ಚೆನ್ನಾಗಿ ಹಾಕಿ. ಈ ಥರ ಈ ಥರ ಹಾಕಿ ಒಂದು ಕಾ ಹದಿನೈದು ನಿಮಿಷ ಬಿಡಿ. ಹದಿನೈದು ನಿಮಿಷ ಈ ಥರ ಮುಖಕ್ಕೆ ಪ್ಯಾಕ್ ಹಾಕಿ. ಹದಿನೈದು ನಿಮಿಷ ಬಿಟ್ಟ ಮೇಲೆ ಮತ್ತೆ ವಾಶ್ ಮಾಡಬೇಕು. ವಾಶ್ ವಾಶ್ ಮಾಡುವ ಮೊದಲು ಒಂದು ಹೀಗೆ ಐದು ನಿಮಿಷ ಮಸಾಜ್ ಮಾಡಿ ಮುಖವನ್ನು. ಹೀಗೆ ಐದು ನಿಮಿಷ ಹೀಗೆ ಮಸಾಜ್ ಮಾಡಿ. ಇದು ಕುತ್ತಿಗೆಯಿಂದ ಮೇಲೆ, ಕುತ್ತಿಗೆಯಿಂದ ಮೇಲೆ ಐದು ನಿಮಿಷ ಮಸಾಜ್ ಮಾಡಿ. ಮತ್ತೆ ಮುಖ ತೊಳೆದುಕೊಂಡು ಮತ್ತೆ ನಿಮಗೆ ಬೇಕಾದ ಮೇಕಪ್ ಮಾಡಿಕೊಳ್ಳಿ. ಆಗ ನೋಡಿ ಮುಖ ಎಷ್ಟು ಚೆನ್ನಾಗಿ ಕಾಣುತ್ತದೆ, ಬೆವರುವುದಿಲ್ಲ. ನೋಡಿ, ಹೀಗೆ ಐದು ನಿಮಿಷ ಮಾಡಿ. ತುಂಬ ಚೆನ್ನಾಗಿ ಕಾಣುತ್ತದೆ. ಐದು ನಿಮಿಷ ಮಾಡಿ ಚೆನ್ನಾಗಿ ತೊಳೆದುಕೊಂಡು ಬಟ್ಟೆಯಲ್ಲಿ ಒರೆಸಿಕೊಂಡು ಆಮೇಲೆ ಮೇಕಪ್ ಮಾಡಿಕೊಳ್ಳಿ. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಂಬೆಹಣ್ಣು ಮತ್ತು ಆರೆಂಜ್ ಪ್ಯಾಕ್ ಹಾಕಿದ್ದನ್ನು ಮುಖಕ್ಕೆ ತೊಳೆದಾಗಿದೆ. ಈಗ ಇದರ ಮೇಲೆ ನೀವು ಮೇಕಪ್ ಮಾಡಿಕೊಳ್ಳಬೇಕು. ಹೀಗೆ ಆಯಿಲಿ ಸ್ಕಿನ್ನವರು ಎಲ್ಲಿಗಾದರೂ ಹೋಗಬೇಕಾದರೆ ಈ ಥರ ಮೇಕಪ್ ಮಾಡಿಕೊಂಡರೆ ನಿಮಗೆ ಯಾವ ತೊಂದರೆಯೂ ಆಗುವುದಿಲ್ಲ. ಹೀಗೆ ಮಾಡಿಕೊಳ್ಳಿ ಫ್ರೆಂಡ್ಸ್. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.